ಬೀದಿ ನಾಯಿಗಳ ಕಾಟಕ್ಕೆ ಬ್ರೇಕ್ ಹಾಕಿದ ಇಳಕಲ್ ನಗರಸಭೆ ಅಧಿಕಾರಿಗಳು. ಇಳಕಲ್ ನಗರದಲ್ಲಿ ಬೀದಿ ನಾಯಿಗಳ ಹಾವಳಿಯಿಂದ ಬೆಚ್ಚಿ ಬಿದ್ದಿದ್ದ ಜನತೆಗೆ ಈಗ ನಿಟ್ಟುಸಿರು ಬಿಡುವಂತಾಗಿದೆ. ಹೌದು, ಬಾಗಲಕೋಟೆ ಜಿಲ್ಲೆ ಇಳಕಲ್ ತಾಲೂಕಿನಲ್ಲಿ ಬೀದಿ ನಾಯಿಗಳ ಹಾವಳಿಗೆ ತತ್ತರಿಸಿದ ಜನಕ್ಕೆ ಇಂದು ಇಳಕಲ್ ನಗರದಲ್ಲಿ ನಗರಸಭೆ ಅಧಿಕಾರಿಗಳು ನಿಟ್ಟುಸಿರು ಬಿಡುವಂತೆ ಮಾಡಿದ್ದಾರೆ. ಇಂದು ಇಳಕಲ್ ನಗರದಲ್ಲಿ ಇಂದು ಒಂದೇ ದಿನಕ್ಕೆ ಸುಮಾರು 30ರಿಂದ 40 ಬೀದಿ ನಾಯಿಗಳನ್ನು ಸೆರೆ ಹಿಡಿದು ಕಾಡಿಗೆ ಅಥವಾ ಪ್ರಾಣಿ ಸಂಗ್ರಹಾಲಯಕ್ಕೆ ಬಿಡಲು ಮುಂದಾಗಿದ್ದಾರೆ. ಇನ್ನು ನಗರದಲ್ಲಿ ಇರುವ ಬೀದಿ ನಾಯಿಗಳನ್ನ ಸೆರೆ ಹಿಡಿದು ನಗರಸಭೆ ಅಧಿಕಾರಿಗಳು ಹೇಳಿದಂತೆ ಕಾಡಿಗೆ ಬಿಡುತ್ತೇವೆ ಎಂದು ನಾಯಿಗಳನ್ನ ಸೆರೆ ಹಿಡಿಯಲು ಬಂದವರು ಮಾಹಿತಿ ನೀಡಿದರು. ಕ್ಷಣ ಕ್ಷಣದ ಸುದ್ದಿಗಾಗಿ ನಿಮ್ಮ ಸಿವಿಜಿ ಸುದ್ದಿಯನ್ನೇ ಫಾಲೋ ಮಾಡಿ. ನಮಸ್ಕಾರ.
ಗಾಡಿ ಹತ್ರ, ಗಾಡಿ ಹತ್ರ. ಗಾಡಿ ತಗೊಂಬರ್ರಿ.
ಹಿಡಿಬೇಕಲ್ಲ ಅದು.